ಪಾಪು ಅಳೋದೇನಕ್ಕೆ ಪಾಪು?
ಕೊಡು, ನಾನು ಸೇರ್ತೀನಿ. ನನ್ಗೂ ಟೆನ್ಷನ್ ಐತ್, ಕೊಡು ಕೊಡು.
ಏ ಲೋಫರ್,
ನಿಂದ ಅಭ್ಯಾಸ ನಿಂದ ಹೇಳು. ಎಷ್ಟ್ ಚೆನ್ನಾಗ್ ಸೇರ್ತಾ ಇದೀಯ ನೀನ್, ನಿಜ ಸೇರ್ತೀಯ ಅನ್ಸುತ್ತೆ.
Prank ಇದು ಮಾಡಿದ್ದು. ಪಾಪು ಸುಮ್ಮನೆ ಹೋಗು.
ಎಷ್ಟು ಎಷ್ಟು ಎಲ್ಲ ಎಷ್ಟು ಜೋ ಸಜ್ಜ ಸ್ಮೆಲ್ ಬರುತ್ತೆ ಮಗ. ಅದೇ ಮನೇಲಿ ಅವು ಅವು ತರ ಆಡ್ಬೇಡ. ಏಯ್ ಸಚ್ಚು, ಹೊಡ್ಸ್ಬಿಡ್ತೀನಿ ನಾನು ದೇವ್ರಣೆ. ಏನದು ಇದೆಲ್ಲ ಯಾವಾಗ ಮಾಡಕ್ ಕಲ್ತ್ಕೊಂಡೆ ನೀನು?
ಅಣ್ಣ ಲೈಟ್ಸ್ ಕೊಡಿ.
Our hearts beat to the city.
Guys, ಇವಾಗ ನಾನು ಆಚೆ ಬಂದಿದ್ದೀನಿ, ಒಂದು Prank ಮಾಡೋಣ ಅಂತ. ಏನು Prank ಅಂದರೆ, ನಾನು ಸಿಗರೇಟ್ ಸೇದು Prank ಮಾಡೋಣ ಅಂತ ಇದ್ದೀನಿ. ಸೊ ನೋಡೋಣ ಯಾವ ಥರ ಅವಳು ರಿಯಾಕ್ಟ್ ಮಾಡ್ತಾಳೆ, ಏನು ಮಾಡ್ತಾಳೆ ಅಂತ. Because ನಾನು ಯಾವತ್ತೂ ಸಿಗರೇಟ್ ಎಲ್ಲ ಸೇದಿಲ್ಲ ಅವಳು ಅಂತ ಅವಳು ಗೊತ್ತು, ನಾನು ಸೇದಲ್ಲ ಅಂತಲೂ ಗೊತ್ತು. ಇವಾಗ ಲೈಕ್ ಸ್ವಲ್ಪ ಟೆನ್ಷನ್ನು, ಸ್ಟ್ರೆಸ್ಸು, ಅದಕ್ಕೆ ಈ ಥರ ಮಾ ಸ್ವಲ್ಪ ದಿನದಿಂದ ಸ್ಟಾರ್ಟ್ ಮಾಡ್ತಾ ಇದ್ದೀನಿ ಅಂತ ಏನೋ ಒಂದು ಹೇಳೋಣ ಅಂತ ಅಂದ್ಕೊಂಡಿದ್ದೀನಿ. ನೋಡೋಣ ಏನು ಮಾಡ್ತಾಳೆ ಅಂತ. ನನ್ನ ಸಿಗರೇಟ್ ಯಾವ್ದು ತಗೋಬೇಕು ಅಂತ ಗೊತ್ತಿಲ್ಲ. ನನ್ನ ಫ್ರೆಂಡಿಗೆ ಫೋನ್ ಮಾಡಿಬಿಟ್ಟು ಜಸ್ಟ್ ಇವಾಗ ಫೋನ್ ಮಾಡಿ ಯಾವ ಸಿಗರೇಟ್ ತಗೊಳ್ಳಿ ಏನು ಅಂತ ಕೇಳಿದೆ. ಸೊ ಇವಾಗ ಹೋಗ್ತಾ ಇದ್ದೀನಿ ಸಿಗರೇಟ್ ಅಂಗಡಿಗೆ. ನೋಡಿ ಇಲ್ಲೇ ಇದೆ ಸಿಗರೇಟ್ ಅಂಗಡಿ. ಬ್ರೇಕ್ ಬೇರೆ ಹಿಡಿದಾರೆ ಗಾಡಿ. ಇಲ್ಲೇ ಇದೆ ಸಿಗರೇಟ್ ಅಂಗಡಿ. ಸೊ ನೋಡೋಣ. ಮೂವತ್ತ್ಮೂರು ಮುಂದೆ ಕೊಡ್ತೀನಿ ಅಣ್ಣ, ಲೈಟ್ಸ್ ಕೊಡಿ. ಲೈಟ್ಸ್ ಅಂತ ಹೇಳ್ದ, ಅದನ್ನೇ ಕೇಳ್ತಾ ಇದ್ದೀನಿ. ತಗೊಳ್ಳಿ. ಇಪ್ಪತ್ತೆರಡು ರೂಪಾಯಿ ಅಂತ ಇಪ್ಪತ್ತು ರೂಪಾಯಿ ಕೊಟ್ಟಿದ್ದೀನಿ, ಎರಡು ರೂಪಾಯಿ ಆಮೇಲೆ ಕೊಡೋಣ ಅಂತ ತಗೊಂಡಿದ್ದೀನಿ. ಇವಾಗ ಜೇಬಲ್ಲಿ ಇಕ್ಕೊಳ್ಳೋಣ. ಎರಡು ರೂಪಾಯಿ ಕನ್ಸೆಷನ್. ಏನ್ ನಾನು ಯಾವಾಗ್ಲೂ ಹೋಗಿ ಸಿಗರೇಟ್ ಸೇದ್ತೀನಿ ಅನ್ನೋ ರೇಂಜಿಗೆ ಅವರು ಓಕೆ ಮಾಡಿದ್ರು. ಆಯ್ತು, ಆಮೇಲೆ ಬಂದು ಕೊಡಿ ಅಂತ. ಸೊ ಇವಾಗ ಹೋಗ್ತಾ ಇದೀನಿ ಮನೆಗೆ. ಮಾಡ್ದಂಗೆ ಕ್ಯಾಮ್ರಾ ಇಡ್ಬೇಕು, ಅದಕ್ಕೆ ಸ್ವಲ್ಪ ಬೇಗ ಬೇಗ ಹೋಗೋಣ. ರೂಮಲ್ಲಿ ಇದ್ದಾಳೆ, ಓಕೆನಾ? ಅಯ್ಯಯ್ಯೋ ಮುರಿದೋಗ್ಬಿಟ್ಟೈತೆ ಗಾಯ್ಸ್. ಇಲ್ಲ ಇಲ್ಲ ಇಲ್ಲ. ಸೊ ಇದನ್ನು ತಂದಿದ್ದೀನಿ. ಮೈಕ್ ಸೆಟ್ ಮಾಡೋಣ ಫಸ್ಟು. ಸೊ ಇಲ್ಲಿಂದ ನೀಟಾಗಿ ಕಾಣುತ್ತೆ. ಇಲ್ಲಿ ಇಲ್ಲಿಂದ ಅವಳಿಗೆ ಕ್ಯಾಮ್ರಾನು ಕಾಣಲ್ಲ, ಏಕೆಂದರೆ ಈ ಸೋಫಾ ಕೆಳಗಡೆ ಕಾಣಲ್ಲ, ಮತ್ತು ಸ್ಕ್ರೀನ್ ಬೇರೆ ಐತೆ, ಕಾಣಲ್ಲ. ಸೊ ಇದನ್ನು ಹತ್ರ ಇಟ್ಟಿರ್ತೀನಿ, ಒಂದು ಇಟ್ಟಿರ್ತೀನಿ, ಇನ್ನೊಂದು ಇಲ್ಲಿ ಇಡ್ತೀನಿ. ಸುಮ್ಮನೆ ಟೆನ್ಷನ್ ಜಾಸ್ತಿ ಆಗ್ಬಿಟ್ಟೈತೆ, ಸ್ವಲ್ಪ ಸ್ಟ್ರೆಸ್ಸು. ಸೊ.
ಏನದು
ಸಿಗರೇಟ್ ಪಾಪು.
ಸಚ್ಚ ಮನೆ ಇದು, ಇದೆಲ್ಲ ಯಾವಾಗ ಮಾಡಕ್ ಕಲ್ತ್ಕೊಂಡೆ ನೀನು?
ಇವಾಗ ಒಂದು ಹದಿನೈದು ದಿನದಿಂದ.
ಏನದು ಹದಿನೈದು ದಿನದಿಂದ ಸಿಗರೇಟ್ ಹೊಡಿತಾ ಇದೀಯ ನೀನು?
ಪಾಪು ಯಾವಾಗಲೂ ಆಚೆ ಇದು ಮಾಡೋಕ್ಕಾಗಲ್ಲ. ಅಲ್ಲಿ ಅದು ಏನಾಯ್ತು ಫಸ್ಟ್ ಹೇಳ್ತೀನಿ ಕೇಳಿಸ್ಕೊ.
ಏನ್ ಆಚೆ ಇದ್ ಮಾಡಕ್ಕಾಗಲ್ಲ? ಏನು?
ನಿನ್ನೆ ಅಲ್ಲಿದ್ದೆ, ಓಕೆನಾ?
ಎಲ್ಲಿದ್ದೆ?
ಸಿಗರೇಟ್ ಹೊಡಿಬೇಕಾದ್ರೆ ಯಾರೋ ಬಂದ್ಬಿಟ್ಟು ನೀವು ಇನ್ಸ್ಟಾಗ್ರಾಮಲ್ಲಿ ರೀಲ್ ಮಾಡ್ತೀರಲ್ವಾ ಅಂತ ಕೇಳಿದ್ರು.
ಹಾ ಹಾ
ಅದಕ್ಕೆ ಸುಮ್ಮನೆ ಆಚೆ ಹೋಗ್ಬಿಟ್ಟು ಎಲ್ಲ ಮಾಡೋದು ಸರಿ ಹೋಗಲ್ಲ.
ಹಾ
ಅದಕ್ಕೇನೆ ನಾನು ಇನ್ಮೇಲೆ ಯಾವಾಗಾದರೂ ಒಂದೊಂದು ದಿನಕ್ಕೆ ಒಂದು ಅಷ್ಟೇ, ಅದ್ರ ಮೇಲೆ ಇಲ್ಲ.
ದಿನಕ್ಕೊಂದು.
ಹ್ಞೂ ಅಷ್ಟೇ, ಅದ್ರ ಮೇಲೆ ಇಲ್ಲ.
ಸಚ್ಚು ಏನ್ ಸಚ್ಚು ನಿಂದು ಕೆಟ್ಟ ಅಭ್ಯಾಸ? ಏ ಅಲ್ಲೋಡಲ್ಲಿ, ಏ ಮುರ್ದಾಕ್ಬಿಡ್ತೀನಿ.
ಏ ನಾನೇನು ಬೀದಿಗೆ ಹೋಗ್ಬಿಟ್ಟು ಮಾಡ್ತಾ ಇದೀನಾ?
ಬೀ ಹೋಗು ಬೀದಿಗೆ, ಮಾಡ್ಬೇಡ ಮನೇಲಿ.
ಏ ಸುಮ್ಮನೆ ಇರು, ಆಯ್ತು.
ಸಚ್ಚು ಹೊಡ್ಸ್ಬಿಡ್ತೀನಿ ನಾನು ದೇವ್ರಣೆ, ಇರಿಟೇಟ್ ಮಾಡ್ಬೇಡ ನೀನು.
ಏನ್ ಇರಿಟೇಷನ್ ಪಾಪು? ನಾನೇನು ಹೇಳ್ದೆ ಕೇಳ್ಬಿಟ್ಟು ಈ ತರ ಮಾಡ್ತಾ ಇದೀನಾ? ನೀನ್ ಪರ್ಮಿಷನ್ ತಗೊಂಡ್ ತಾನೇ ಮಾಡ್ತಾ ಇದೀನಿ.
ಪರ್ಮಿಷನ್ ಏನಲ್ಲ, ಹದಿನೈದು ದಿನದಿಂದ ಸತ್ತಾ ಇದೀನಿ ಅಂತ್ಯಾ?
ನೀನ್ ನೀನ್ ಸಿಗರೇಟ್ ಮೇಲೆ ಕೈ ಹಾಕ್ಬೇಡ
ಇನ್ನೇನು ಮತ್ತೆ ಸಚ್ಚು ಹೊಡೆದ್ಬಿಡ್ತೀನಿ ನಾನು ಸುಮ್ ಕೊಟ್ಟು.
ಇವಾಗ, ಸುಮ್ಮನೆ ಇರು ನೀನು. ನಾನು ಪರ್ಮಿಷನ್ ಕೇಳಿ ನಿನಗೆ ಓಕೆ ಅಂತ ಹೇಳಿದ್ಮೇಲೆ ನಾನು ಇದು ಮಾಡ್ಬೋದು.
ನಾನ್ ಯಾವಾಗಂದೆ ಓಕೆ ಅಂತ?
ಅಂದ್ರೆ ನಿನಗೆ ಇನ್ಫಾರ್ಮೇಶನ್ ಮಾಡಿದ್ದೀನಿ, ಇನ್ಫಾರ್ಮ್ ಮಾಡಿದ್ದೀನಿ ಈ ತರ ಆಗ್ತಾ ಇದೆ ಅಂತ. ನಾನೇನು ನಾನೇನು ಇದನ್ನ ಹ್ಯಾಬಿಟ್ ಮಾಡ್ಕೊಳಲ್ಲ, ಯಾವಾಗಾದ್ರೂ ಒಂದೊಂದು.
ಏನಾಗ್ತಾ ಇದೆ? ಏನಾಗ್ತಿದೆ? ಯಾವಾಗಾದ್ರೂ ಒಂದೊಂದಂದ್ರೆ ವರ್ಷಕ್ಕೊಂದಾ? ಅಲ್ಲೂ ಏಯ್ ನನಗೆ ಸಿಟ್ಟು ಬರ್ಸ್ಬೇಡ ಸಚ್ಚು.
ಸುಮ್ಮನೆ ಇರೇ ಪಾಪು, ಸುಮ್ಮನೆ ಇರು. ಏನು
ಸಚ್ಚು ಅವತಾರ ಆಡ್ಬೇಡ, ಕಾಮಿಡಿ ಮಾಡ್ಬೇಡ ನೀನು.
ಏ ನನ್ ನೋಡು, ಸುಮ್ಮನೆ ಕೋಪ ಬರ್ಸ್ಬೇಡ, ಆಮೇಲೆ ವಾಪಸ್ ಎಲ್ಲ ಇದು ಮಾಡ್ಬೇಡ.
ಅಲ್ಲ ಎಲ್ಲರೂ ಹೆಂಗ್ ತಳ್ತಾ ಇದೀಯಾ? ಈಗ ಸರಿ ಆಯ್ತು, ನಿನ್ ಪ್ರಾಬ್ಲಮ್ ಏನಿಲ್ಲ.
ಪ್ರಾಬ್ಲಮ್ ಅದೇ ಪಾಪು, ಟೆನ್ಷನ್ನು, ಸ್ಟ್ರೆಸ್ಸು, ಕಮಿಟ್ಮೆಂಟು, ಅದು ಇದು ಎಲ್ಲ ಸ್ವಲ್ಪ ಜಾಸ್ತಿ ಆಗಿದೆ.
ಏನು ಏನ್ ಟೆನ್ಷನ್? ಏನ್ ಸ್ಟ್ರೆಸ್? ಏನ್ ಕಮಿಟ್ಮೆಂಟ್? ಏನ್ ಕಮಿಟ್ಮೆಂಟ್ ಸಜ್ಜು?
ಅದೇ ಜಾಸ್ತಿ ಸ್ವಲ್ಪ ಟೆನ್ಷನ್ ಆಗ್ಬಿಟ್ಟಿದೆ.
ಏನು?
ಬಾಡಿಗೆ ಖರ್ಚು ಮತ್ತೆ ಅದು ಇದು ಕೆಲಸಗಳು ಸ್ವಲ್ಪ ಸ್ಲೋ, ಕೆಲಸಗಳೆಲ್ಲ ಸ್ಲೋ ಆಗ್ತಾ ಇದೆ, ಅದ್ರದ್ದು ಟೆನ್ಷನ್ ಜಾಸ್ತಿ.
ಹಾ ಹಾ ಎಲ್ಲ ಇದ್ದಿದ್ದೆ ಅಲ್ವಾ? ಹ್ಮ್ ಸರಿ, ಕೆಲ್ಸ ಮಾಡದ್ ಬಿಡು ಜಾಸ್ತಿ.
ಇವಾಗ ಹೇಳಾಗೈತೆ, ಮತ್ತೆ ಮತ್ತೆ ಜಾಸ್ತಿ ನೀನ್ ಕೆದಕ್ಬೇಡ. ಸರಿ ಹೋಗು,
ಸಚ್ಚು ಏನು ಎಲ್ಲಿಗೆ ಹೋಗ್ಲಿ ನಾನು?
ರೂಮ್ ಒಳಗಡೆ ಹೋಗು, ನನಗೇನು ಇರು.
ಏನಕ್ಕೆ ಸಚ್ಚು? ಮನೆ ಇದು, ಅವತಾರ ಆಡ್ಬೇಡ ಸಚ್ಚು ನೀನು.
ಏಯ್ ನಮ್ ಏ ಲೋಫರ್,
ಅದು ಅದು ಸಿಗರೆಟ್ ಸಚ್ಚು ಅದು.
ಏನಕ್ಕೆ ಮುರ್ದಾಕೋದು? ಏ ತಲೆ ಬುದ್ಧಿ ಇಲ್ವ ನಿಂಗೆ?
ಏನ್ ಬುದ್ಧಿ ಇಲ್ಲ? ಏನ್ ಇದೆಲ್ಲ ಮನೆಗ್ ತರ್ತಾರ? ಮಗ ಇರೋ ಮನೇಲಿ. ಅಲ್ಲೋಡಲ್ಲಿ ಮತ್ತೆ ಮತ್ತೆ ಮಾಡ್ತಾ ಇದೆಯಲ್ಲ ಸಚ್ಚು ನೀನು.
ಏನ್ ಮಾಡ್ತಾ ಇದ್ದೀನಿ?
ಹ್ಞೂ ಸಚ್ಚು, ಸ್ಮೆಲ್ ಬರುತ್ತೆ, ಮಗ ಅದೇ ಮನೇಲಿ, ಅವತಾರ ಆಡ್ಬೇಡ. ಏಯ್ ಹೊಡೆದ್ಬಿಡಿ ನಾನು ದೇವ್ರಣೆ.
ಏ ಪಾಪು ಸುಮ್ನೆ ಹೋಗು ಪಾಪು, ಅಲ್ಲಿ ಮುರ್ದಾಕಿದೀನಿ, ಇಷ್ಟೇ ಇರೋದು.
ಸಚ್ಚು ವಾಸನೆ ಸಚ್ಚು.
ವಾಸನೆ ಅಂದ್ರೆ ನೀನ್ ಅದಕ್ಕೆ ನೀನ್ ರೂಮ್ಗೆ ಹೋಗು ಅಂತ ಹೇಳಿದ್ದು.
ಸಚ್ಚು ಮಗ ಅದೇ ಮನೇಲಿ.
ಎಷ್ಟು ಎಷ್ಟು ಎಲ್ಲ ಎಷ್ಟು ಜೋ ಹೆಂಗ್ ಸೇರ್ತಾ ಇದೆಯಾ ನೋಡು.
ಪಾಪು ಸುಮ್ಮನೆ ಹೋಗು. ಪಾಪು ನಿನ್ಗೇನ್ ಪಾಪು, ನೀನ್ ಮೇಕಪ್ ಹಾಕತಿ ಎಲ್ಲ ಮಾಡ್ಕೋದು, ನಾನು ಏನಾದ್ರು ಕೇಳ್ತೀನಾ?
ಸಚ್ಚು ಅದು ಇದು ಒಂದೇನ ಸಚ್ಚು?
ಇನ್ನೇನು ಲಿಪ್ಸ್ಟಿಕ್ ಹಾಕಿದ್ರೆ ಕ್ಯಾನ್ಸರ್ ಬರುತ್ತೆ ಗೊತ್ತಾ?
ಇತ್ತು ತೆಗೆದು ಸಾಕು, ಲೋಫರ್ ತರ ಆಡ್ಬೇಡ ನೀನು ಮನೇಲಿ.
ಸುಮ್ಮನೆ ಹೋಗು ಪಾಪು, ಇರೋದೇ ಇಷ್ಟು ಅಲ್ಲಿ, ಸುಮ್ಮನೆ ಇರಿಟೇಟ್ ಮಾಡ್ಬೇಡ.
ಸಚ್ಚು ಏನ್ ಸಚ್ಚು ನಿಂದ ಅಭ್ಯಾಸ ನಿಂದ ಹೇಳು. ಅಲ್ಲೋಡು ಮಗ ಅದೇ ಕೊಡು ಮನೇಲಿ.
ಅಯ್ಯೋ ಡೋರ್ ಹಾಕಿಲ್ವ?
ಎದ್ದೋಗ ಆಚೆಗೆ ಹೋಗು, ಎದ್ದೋಗ ಆಚೆಗೆ, ಪರವಾಗಿಲ್ಲ ಹೋಗು,
ಡೋರ್ ಹಾಕಿಲ್ವಾ ಪಾಪು? ಯಾ ನಾನು ಆಚೆ ಸೇದಕ್ ಆಗಲ್ಲ ಪಾಪು, ಅಲ್ಲಿ ಯಾರ್ಯಾರೋ ಬಂದ್ಬಿಟ್ಟು ಕೇಳ್ತಾರೆ ಇನ್ಸ್ಟಾಗ್ರಾಮ್ ಅಲ್ಲಿ ವಿಡಿಯೋ ಮಾಡ್ತೀರಾ, ಅದು ಮಾಡ್ತೀರಾ, ಇದು ಮಾಡ್ತೀರಾ.
ಕೇಳಿ ಬಿಡು, ಮಾನ ಮರ್ಯಾದೆ ಹೋಗ್ಲಿ ಬಿಡು ನಿಂದು.
ಯಾ
ಅಷ್ಟೊಂದು ನಾಚಿಕೆ ಇರೋನ್ ಮನೇಲಿ ಏನಕ್ ಮಾಡ್ತಾ ಇದೀಯಾ?
ಏ ನಮ್ಮ ಮನೇಲಿ ನಾನ್ ಮಾಡ್ತಾ ಇದೀನಿ, ನೀನ್ ಬೀದಿಗೆ ಹೋಗ್ಬಿಟ್ಟು ಮಾಡ್ತಾ ಇದೀನಾ?
ಮಾಡೋಗು ಬೀದಿಗೆ ಹೋಗಿ.
ಆಗಲ್ಲ, ನನ್ಗೆ ಆಗಲ್ಲ ಅಂದ್ರೆ ನಾನು ಇಲ್ಲಿ ಬಂದಿರೋದು. ಆಶಿಗೆ ಒಂದು ಇದನ್ನ ತಗೊಂಬ, ಇಲ್ಲ ನಾನು ಇಲ್ಲೇ ಹಾಕ್ತೀನಿ. ಒಂದ್ ಬಟ್ಲೆ ಎತ್ಕೊಂಬ ಹೋಗ್ ಪಾಪು. ಎಲ್ಲರೂ ಕಾಣ್ದಂಗ್ ಮಾಡ್ತಾರೆ, ನಾನು ಓಪನ್ ಆಗಿ ನಿನ್ನ ಹತ್ರ ಮಾತಾಡ್ಕೊಂಡ್ ಮಾಡ್ತಾ ಇದೀನಿ.
ಸರಿ ಆಯ್ತು ಮಾಡು,
ಸುಮ್ಮನೆ ಅಲ್ಲಿ ಕಿರಿಕ್ ಮಾಡೋದಲ್ಲ ಎಲ್ಲದಕ್ಕೂ.
ಹೋಗಿ. ಇನ್ನೂ ಏನೇನೆಲ್ಲ ಮಾಡ್ಕೊ ಬರ್ತೀಯ ಮಾಡ್ಕೊ ಹೋಗು.
ಟೆನ್ಷನ್ಗೆ ಇದೊಂಥರ ನೆಮ್ಮದಿ ಪಾಪು. ಪಾಪು ಹತ್ಕೊಂಡೆಲ್ಲ ಇಲ್ಲಿ ಡ್ರಾಮಾ ಮಾಡ್ಬೇಡ ನೀನು.
ಕೊಡು, ನಾನು ಸೇರ್ತೀನಿ, ನನ್ಗೂ ಟೆನ್ಷನ್ ಐತ್, ಕೊಡು ಕೊಡು. ಹೂ ಸಚ್ಚು ಸುಮ್ಮನೆ ಹೋಗ್ಬಿಡು ಸಚ್ಚು, ಹೋಗು ಬೀದಿಗೆ ಹೋಗು ಹೋಗು.
ಅದನ್ನ ಮುರಿದಾಕಿದ್ಯಾ ಅಲ್ಲಿ, ನೆಮ್ಮದಿಗೆ ಇದು ಮಾಡಕ್ ಬಿಡಲ್ಲ.
ಸಚ್ಚು ನಾಚಿಕೆ ಆಗಲ್ವ ಸಚ್ಚು ನಿಂಗೆ?
ಏನಕ್ಕೆ?
ಊರವ್ರಿಗೆಲ್ಲ ಹೇಳ್ತೀಯ ಬುದ್ಧಿನ, ತಲೆಯಲ್ಲಿ ಬುದ್ಧಿ ಇಲ್ವಾ ನಿಂಗೆ?
ನಾನೇ ಯಾರಿಗೆ ಬುದ್ಧಿ ಹೇಳೋ ನಾನೇ ಯಾರಿಗೆ ಬುದ್ಧಿ ಹೇಳಕ್ ಹೋಗಿದ್ದೀನಿ?
ಎಲ್ಲರಿಗೂ ಹೇಳ್ತೀಯ ನೀನು, ರೋಡಲ್ಲಿ ಹೋಗೋರ್ಗೂ ಹೇಳ್ತೀಯ ಬೇಕಾದ್ರೆ.
ಎಲ್ಲರಿಗೂ ಯಾರು ಹೇಳಿದ್ದೀನಿ? ಯಾರಿಗೆ ಹೇಳಿದ್ದೀನಿ?
ಟೇಪ್ ಹಾಕೋ.
ಎಲ್ಲಿದೆ ಟೇಪು?
ಹೋ
ನೀನ್ ತಾನೇ ಹೇಳಿದ ಟೇಪ್ ಹಾಕು ಅಂತ.
ಸಚ್ಚು ಆಚೆಗೆ ಹೋಗ್ಬಿಡು ಸಚ್ಚು ಮನೆಯಿಂದ, ಇರ್ಬೇಡ ನೀನು.
ಅಲ್ಲ ಪಾಪು, ನೀನು ಇದನ್ನು ಮುರಿದಾಕು ಅಂತ ಯಾರು ಹೇಳ್ದವ್ರು?
ಮಗ ಎದಳ್ತು ಸಚ್ಚು,
ಎದ್ರೆ ಮಲಸೋಗು.
ನೀನು ಮನೇಲೆಲ್ಲ ಅವತಾರ ಆಡ್ಬೇಡ ಸಚ್ಚು.
ನಾನೇನು ಅವತಾರ ಆಡ್ತಾ ಇದ್ದೀನಿ?
ಏ ಸಚ್ಚು, ಎಷ್ಟ್ ಸಲ ಹೇಳೋದ್ ನಿಂಗೆ,
ಏ ನೀನೇನ್ ಲೂಸೇನ ನೀನು?
ನೀನ್ ಲೂಸು.
ಅಲ್ಲ ಸಿಗರೇಟ್ ಎಲ್ಲ ಮುರಿದಾಕ್ಬಿಟ್ಟು ಇಲ್ಲಿ
ಎದ್ದೋಗ್ ಆಚೆಗೆ ಹೋಗು, ಆಚೆಗೆ ಹೋಗಿ ಮಾಡ್ಕೊ ನೀನು.
ಕಜಡ ತರ ಆಡ್ತೀಯಲ್ಲ,
ಅದೇ ಆಚೆಗೆ ಹೋಗಿ ಮಾಡ್ಕೋ, ನೀನ್ ಏನ್ ಮಾಡಿದ್ರು ಮಾಡ್ಬೇಡ ಮನೇಲಿ ನೀನು. ಸಚ್ಚು ನಿಂಗೆ ಹೇಳ್ತಾ ಇರೋದು, ಕನ್ನಡ ಅರ್ಥ ಆಯ್ತಾ ಇಲ್ವಾ?
ಇದು ಬೇರೆ.
ಅಲ್ಲಿ ಮಗ ಎದೊಳ್ತು, ಸ್ಮೆಲ್ ಬರುತ್ತೆ.
ಇವಾಗ ಬಾಗಿಲು ತೆಗಿಬೇಡ, ನಂಗೆ ತೂಗ್ಬಿಟ್ಟು ಮಲಗ್ಸೋಗು.
ಸಚ್ಚು ಬೇಡ ಬಿಡು ಸಚ್ಚು, ಪ್ಲೀಸ್
ಏ ಲೈಟ್ ವರ್ಕ್ ಐತಲ್ಲ ದರಿದ್ರ.
ಪ್ಲೀಸ್ ಬಿಡು ಸಚ್ಚು, ಬೇಡ. ಅದೇನ್ ಹೇಳು ಸಚ್ಚು, ಸಾಲ್ವ್ ಮಾಡೋಣ.
ಏನು ನನ್ ಸಾವಿರ ಇರ್ತವೆ ಟೆನ್ಷನ್ಗಳು.
ಏನ್ ಸಾವಿರ ಹೇಳು, ಹೇಳ್ದಾರೋ ಅಂತದ್ದೇನು ಸಚ್ಚು? ಭಾಷೆ ನೋಡ್ ನಿಂದು. ಯಾರ ಹತ್ರ ಕಲ್ತೆ ಸಚ್ಚು ಇವೆಲ್ಲ? ಯಾರ ಹತ್ರ ಕಲ್ತೆ ಇವೆಲ್ಲ?
ಏನ್ ಕಲಿಯೋದು ಈಗ? ಅದೇನ್ ಕಲಿಬೇಕಾ?
ಇಲ್ಲ ಅಲ್ಲ,
ಇದೇ ಫಸ್ಟ್ ಅಂಡ್ ಲಾಸ್ಟ್ ಹೇಳ್ತಾ ಇದೀನಿ, ಮುರಿಯೋದೆಲ್ಲ ಇಟ್ಕೊಬೇಡ.
ಇದೇ ಫಸ್ಟ್ ಅಂಡ್ ಲಾಸ್ಟ್ ಹೇಳ್ತಾ ಇರೋದು. ನೀನು ಮನೆಗೆಲ್ಲ ಬಂದ್ ಮಾಡ್ಬೇಡ ಈ ಅಂಕ ಕೆಲ್ಸನ.
ಏನ್ ಅಳೋದೇನಕ್ಕೆ ಬಾಬು? ನಾನು ಓಪನ್ ಆಗಿ ಹೇಳ್ಬಿಟ್ಟು ಮಾಡ್ತಾ ಇದೀನಿ, ಈ ತರ ಎಲ್ಲ ನಾನು ಇದ್ ಮಾಡ್ಬೇಡ ನೀನು. ಜರ್ಗು, ಇಲ್ಲಿ ಆಶ್ ಹಾಕೋಬೇಕು ಜರ್ಗು.
ಎದ್ದೋಗು ಸಚ್ಚು.
ಪಪ್ಪು ಅಳೋದೇನಕ್ಕೆ ಬಾಪು?
ನನ್ಗ ಆ ಸ್ಮೆಲ್ ಆಗಲ್ಲ ಅಂತ ಗೊತ್ತಾನೆ. ಎದ್ದೋಗು ಸಚ್ಚು ಸುಮ್ನೆ.
ಹೋಗು ರೂಮ್ ಒಳಗಡೆ ಹೋಗು,
ಹೋಗು ನೀನೆ, ಹೋಗು ನೀನೇ.
ರೂಮ್ಗೆ ಹೋಗು. ನನ್ಗೇನು ಸ್ಮೆಲ್ ಕುಡಿತೀನಿ ಅಂದ್ರೆ ಕುಡಿ.
ಸಚ್ಚು
ಅಪ್ಪ ಸುಮ್ಮನೆ ಇರು, ನಾನು ಹೆಂಗೋ ಜಾಯಿಂಟ್ ಮಾಡ್ಕೊಂಡು ನೋಡು ಎಷ್ಟು ಕಷ್ಟಪಟ್ಟು ಜಾಯಿಂಟ್ ಮಾಡಿದೀನಿ. ಅದೇ
ಸಚ್ಚು ಹೇಳ್ದಷ್ಟು ಜಾಸ್ತಿ ಮಾಡ್ಬೇಡ, ಹೋಗು ನೀನ್
ಅದು ಹಿಂಗ್ ಬಿಡಂಗಿಲ್ಲ, ಹಿಂಗ್ ಹಿಂಗೆ ಇಟ್ಕೋಬೇಕು
ಆಚೆ ಹೋಗು ಆಯ್ತು. ಥೂ ಸಚ್ಚು, ಸ್ಮೆಲ್ ಆಗ್ತಾ ಇಲ್ಲ ಸಚ್ಚು, ಪ್ಲೀಸ್.
ನೋಡ್ರಿ, ಹಿಂಗ್ ಬಿಡ್ತೀನಿ. ಅಪ್ಪು ನೋಡಿಲ್ಲಿ ಹಿಂಗ್. ಅಬ್ಬಾ ಏನ್ ಅಪ್ಪು ಹೊಡೆಯೋದು? ಲೋಫರ್ ಹೊಡೆದಾಕ್ಬಿಡ್ತೀನಿ.
ಥೂ ಎತ್ಕೊಂಡು ಹೋಗು. ನಂಗೆ ದೇವ್ರನ್ನ ಉಸಿರಾಡಕ್ಕೂ ಕಷ್ಟ ಆಗ್ತೈತೆ, ಹೋಗು ಸುಮ್ನೆ.
ಆಯ್ತು ಅಳ್ಬೇಡ ಬಿಡು, ಪ್ರ್ಯಾಂಕ್ ಇದು ಮಾಡಿದ್ದು, ನಂಗೂ ಆಯ್ತಾ ಇಲ್ಲ. ಸಾರಿ ಗುಂಡೆ ಅನ್ಸುತ್ತೆ. ಸಾರಿ, ನಾನು ರಿಯಲ್ ಆಗಿ ಸಿಗರೇಟ್ ಸೇದ್ರೆ ಹೆಂಗಿರುತ್ತೆ? ಸಾರಿ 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 ಸಾರಿ
ಸುಳ್ಳು ಹೇಳ್ಬೇಡ ನೀನು, ಹೋಗು ಸಚ್ಚು ಸುಮ್ನೆ.
ಪಾಪ, ನಾನ್ ನಿಜ ಈ ತರ ಮಾಡ್ತೀನ?
ಪಕ್ಕಾ ಪ್ರ್ಯಾಂಕ್ ಪಾಪು. ಅಲ್ಲಿ ಬೇಕಾದ್ರೆ ನೋಡು, ಅಲ್ಲಿ ಕ್ಯಾಮ್ರಾ ಐತೆ ನೋಡು, ಅಲ್ಲಿ ಸ್ಕ್ರೀ ಅಲ್ಲೇ ಸ್ಕ್ರೀನ್ ಹತ್ರ ನೋಡು.
ಎಲ್ಲಿ
ಅಳ್ಬಾರ್ದು, ಅಳ್ತಾರಾ? ಕೇಳ್ಬೇಕು ಏನಕ್ಕೆ ಏನು ಎತ್ತ ಅಂತ.
ಕೇಳಿಲ್ವ ನಾನು?
ಆದ್ರೂ ಕೇಳ್ಬೇಕು ನಾನು ಹೇಳೋವರ್ಗುನು.
ವಾಂತಿ ಬಂದಂಗ ಆಗ್ತಿದೆ ಸಚ್ಚು ನಂಗೆ.
ನಾನು
ಎಷ್ಟ್ ಚೆನ್ನಾಗ್ ಸೇರ್ತಾ ಇದೀಯ ನೀನ್, ನಿಜ ಸೇರ್ತೀಯ ಅನ್ಸುತ್ತೆ. ಡವ್ ಮಾಡ್ತಾ ಇದೀಯ ನೀನು.
ಲೇ, ನಾನು ಸೇದೋದು ಅಲ್ಲಿ ಕ್ಯಾಮ್ರಾದಲ್ಲಿ ರೆಕಾರ್ಡ್ ಆಗಿದೆ, ಕಮೆಂಟ್ ಮಾಡ್ತಾರೆ ಸುಮ್ಮನೆ ಇರು. ನಾನು ನಿಜ ರಿಯಲ್ ಆಗಿ ಸೇದೇ ಇಲ್ಲ. ನೀವು ಒಳ್ಳೆ ತಾತದವ್ರ ತರ ಇಟ್ಕೊಂತಿದ್ದೆ.
ಹಂಗೆ ತಾನೇ ಸೇದೋದು.
ಅದು ಸೇದೋ ರೀತಿನೇ ಬೇರೆ. ಹಿಂಗ್ ಹಿಡ್ಕೊಂಡು ನೀಟಾಗಿ ಸೇದ್ತಾರೆ. ನೀನ್ ಬೇರೆ ಅಲ್ಲ, ಅದಕ್ಕೆ ಮುರ್ದಾಕ್ದೆ ಅಲ್ಲಿ. ನೀಟಾಗಿ ಸೇದಬೋದಿತ್ತು ಪಾಪು. ಇಪ್ಪತ್ತೆರಡು ರೂಪಾಯಿ ಪಾಪು, ಅದು ಬೆಲೆ ಇಲ್ವಾ ಅದಕ್ಕೆ?
ವಾಸನೆ ಸಚ್ಚು, ನನ್ ದೇವರೇ, ನನ್ಗೆ ಇರಿಟೇಟ್, ತಲೆನೋವು ಬರ್ತಾ ಇದೆ ನಂಗೆ.
ಸಾರಿ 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 ಸಾರಿ.
ಏನ್ ಹಿಂಗ Prank ಮಾಡೋದು?
ಈಗ ಅಳೋದ್ರಿಂದ ಅಳಬೇಡ, ಸುಮ್ಮನೆ ಆಯ್ತು.
ನಂಗೆ ಇಷ್ಟ ಇಲ್ಲ ಅದೆಲ್ಲ.
ಸಾರಿ ಆಯ್ತು, ನಂಗೇನ್ ಇಷ್ಟನಾ? ಸುಮ್ಮನೆ Prank ಮಾಡಿದ್ದು, ಇದನ್ನ Prank ತರ ತಗೋ. ನಿಲ್ಸು ಫಸ್ಟ್ ಅಳೋದನ್ನ. ಒಬ್ರು ಜೋರ ಹೊಡ್ಬಿಟ್ಟೆ ಬಾಬು, ಕಿವಿ ಗುಯ್ ಅಂತ ಇದೆ.
ನಿನ್ನನ್ನು ಹಾಕ್ಬಿಡ್ಬೇಕಾಗಿತ್ತು, ಸರಿ ಹೋಗ್ತಿತ್ತು.
ಆಯ್ತಾಯ್ತಾಯ್ತು, ಸಾರಿ ಸಾರಿ. ಆಶ್ ಎಲ್ಲ ಕ್ಲೀನ್ ಮಾಡು. ಚೆನ್ನಾಗಿತ್ತು ಪ್ರ್ಯಾಂಕು?
ಥೂ,
ಹಾ, ಚೆನ್ನಾಗಿತ್ತ ಚೆನ್ನಾಗಿರ್ಲಿಲ್ವಾ?
ಚೆನ್ನಾಗಿಲ್ಲ.
ಡೌಟ್ ಬತ್ತ ಎಲ್ಲಾದ್ರು ನಿಂಗೆ Prank ಮಾಡ್ತವನೆ ಅಂತ ಅನ್ಸ್ತಾ ಹೋಗ್ಲಿ ಎಲ್ಲಾದ್ರು? ರಿಯಲ್ ಅಂತಾನೆ ಅನ್ಕೊಂಬಿಟ್ಟ. ಹಾ, ಈಗ ರಿಯಲ್ ಆಗಿದ್ರೆ ಹೆಂಗಿರೋದು? ಹಾ ಗೈಸ್ ನೋಡಿ, ಕ್ಯಾಮ್ರಾ ಇದೆ. ರಿಯಲ್ ಆಗಿದ್ರೆ ಹೆಂಗಿರೋದು ನೋಡಿ ಗೈಸ್. ಫುಲ್ ಅಳ್ತಾವಳೆ ಪಾಪ. ಪಾಪ ಇವಾಗ ತಾನೇ ಸ್ನಾನ ಮಾಡಿ ಕಣ್ಣಿಗೆ ಏನೇನೋ ಹಚ್ಕೊಂಡ್ ಬಂದಿತ್ತು ಕಾಡಿಗೆ ಎಲ್ಲ. ಸಾರಿ ಪಾಪು, ಸಾರಿ.
ಬಾಗಿಲು ತೆಗೀಸಚ್ಚು.
ಗೈಸ್ ಫಸ್ಟ್ ಬಾಗಿಲು ತೆಗೆ, ನನಗೆ ಉಸಿರಾಡಕ್ಕಾಗ್ತಿಲ್ಲ. ಸೀರಿಯಸ್, ನಾನು ಯಾವತ್ತೂ ಸಿಗರೇಟ್ ಸೇದಿಲ್ಲ. ಸಿಗರೇಟ್ ಸೇದೋರ್ ಹತ್ರನೂ ನಾನು ಇರಲ್ಲ. ಬೇಕಾದ್ರೆ ನನ್ನ ನನ್ನ ಫ್ರೆಂಡ್ಸ್ಗಳಿಗೆಲ್ಲ ಗೊತ್ತು, ಯಾರ ಹತ್ರನೂ ಇರಲ್ಲ ನಾನು. ಸ್ಮೆಲ್ಗೆ ನಂಗೆ ಆಗಲ್ಲ ಆಕ್ಚುಲಿ. ಇವಾಗ ನೋಡಿ, ನಾನು ಎಂಜಲೂ ನುಂಗಕ್ಕಾಗ್ತಾ ಇಲ್ಲ ಸೇದಿರೋದಕ್ಕೆ. ಹಂಗೆ ಇಟ್ಕೊಂಡಿದ್ದೀನಿ ಬಾಯ್ದೆ.
ಥೂ,
ಗಮ್ಮತ್ತಿದ.
ನಂಗ್ ಉಸಿರು ಕಟ್ತೈತೆ.
ಗೈಸ್, ಫಸ್ಟ್ ಟೈಮ್ ನಮ್ಮ ಮನೆ ಸಿಗರೇಟ್ ಸ್ಮೆಲ್ ಬರ್ತಾ ಇರೋದು. ಎಷ್ಟು ವರ್ಷ ಆಗಿತ್ತು ಪಾಪು?
ವರ್ಷನ ನನ್ ನಮ್ಮ ಮನೇಲಿ ಯಾರು ಸೇದಲ್ಲ, ಯಾರು ಸೇದಲ್ಲ ಅಲ್ಲಿ ಸಿಗರೇಟ್ನ.
ಓಕೆ, ಹೆಂಗಿತ್ತು ಪ್ರ್ಯಾಂಕ್?
ಚೆನ್ನಾಗಿರ್ಲಿಲ್ಲ ಸಚ್ಚು.
ಚೆನ್ನಾಗಿರ್ಲಿಲ್ವಾ? ಇನ್ನೊಂದು ಸಿಗರೇಟ್ ತಗೊಂಡ್ಸಲ್ಲ.
ಹ್ಮ್ ನನ್ ಸುಮ್ನೆ ಸಿಟ್ಟ ಹತ್ತಿಸ್ಬೇಡ ಸಚ್ಚು.
ಅಂಗಡಿಗೆ ಹೋಗ್ಬಿಟ್ಟು ಇಪ್ಪತ್ತೆರಡು ರೂಪಾಯಿ ಇಪ್ಪತ್ತು ರೂಪಾಯಿ ಕೊಟ್ಟಿದ್ದೀನಿ, ಎರಡು ರೂಪಾಯಿ ಇರಲಿಲ್ಲ. ಅವರು ಡೈಲಿ ಬರ್ತೀನಿ ಅನ್ನೋ ಥರ, ಪರವಾಗಿಲ್ಲ ಆಮೇಲೆ ಕೊಡಿ, ಆಮೇಲೆ ಹಾ ಆಮೇಲೆ ಕೊಡಿ ಅಂತ ಅಂತವ್ರೆ. ಎರಡು ರೂಪಾಯಿ ಇಲ್ಲ ಅಂತ.
ಡೈಲಿ ಹೋಯ್ತೀಯ ಅನ್ಸುತ್ತೆ.
ನೋಡಿ ಗೈಸ್, ನಾನು ಕರೆಕ್ಟಾಗಿ ಪ್ರ್ಯಾಂಕ್ ಅಂತ ಹೇಳಿ ಎಲ್ಲ ರಿಯಲಾಗಿ ಹೇಳ್ತೀನಿ. ಡೈಲಿ ಹೋಗ್ತೀಯ ಅಂದ್ರೆ ನನ್ನ ತಲೆಗೆ ತುಂಬ್ತಾವಳೆ, ಡೈಲಿ ಹೋಗ್ತೀಯ ಅಂತ. ಹಂಗಾರೆ ನಾನು ಡೈಲಿ ಹೋಗ್ಲಾ?
ಹೋಗು, ಮನೆಗೆ ಬರ್ಬೇಡ, ಅಲ್ಲೇ ಇರು ಅಂಗಡಿ ಹತ್ರ.
ಹ್ಞೂ ಆಯಿತು. ಬಟ್ ನೀನು ಮುರಿದೇ ಹಾಕ್ಬಿಟ್ಟೆ.
ಏನ್ ಮಾಡ್ಬೇಕಿತ್ತದ್ನ?
ಇಟ್ಟಿದ್ರೆ ಯಾರೋ ಹುಡುಗರು ಬಂದ್ರು ಕೊಡ್ಬೋದು. ನನ್ನ ಮಗಳು ಎದ್ಲು ಗಾಯ್ಸ್, ನನ್ನ ಮಗಳೂ ಎದ್ಬಿಟ್ಲು ಕರೆಕ್ಟ್ ಟೈಮ್ಗೆ. ಮಗಳೇ, ಏ ಚಿನ್ನಮ್ಮ, ಚಿಕ್ಕಳ್ಳಿ ಬಾ, ಎತ್ಕೋ ಅವಳು, ಎತ್ಕೋಗೋಣ.
ಕ್ಲೀನ್ ಮಾಡೋದನ್ನ.
ಸಾರಿ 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 ಸಾರಿ.
ಸಚ್ಚು ಹೋಗು ಸಚ್ಚು.
ಓಲಿ, ಅದು ಸ್ವಲ್ಪ ಪೊರ್ಕೆ ತಂದು ಪಾಪು ಪಾಪು ಪ್ಲೀಸ್, ಪೊರ್ಕೆ ಮತ್ತೆ ಕಸದ ಮರ ತಂದು ಕ್ಲೀನ್ ಮಾಡ್ಕೊ ಪ್ಲೀಸ್.
ನಾನ್ ನಾನ್ ಮಾಡಲ್ಲ ಅದನ್ನ. ಮಾಡಲ್ಲ ನಾನು. ಮಾಡು, ನಾನೇ ಎತ್ಕೋತೀನಿ.
ನಾ ಎತ್ಕೋತೀನಿ ನೋಡೋಣ. ಬೇಡ, ಹೋಗಿ ಮಾಡು Please please.
ನಾನ್ ಮಾಡಲ್ಲ ಅದನ್ನ.
ಈ ಲೈಟ್ರು ಬೇರೆ ಕೈ ಕೊಟ್ಟು ದರಿದ್ರ.
ಎತ್ತು
ನೋಡಿ ಗೈಸ್, ಎರಡು ಭಾಗ ಮಾಡೋಳೆ ಸಿಗರೇಟ್ನ.
ಹಂಗೆ ಕಚ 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 ಅಂತ ತುಳ್ಳಾಕ್ಬಿಡ್ಬೇಕು, ಕಚ್ಚಾಕ್ಬಿಡ್ಬೇಕು. ಚಿನ್ನ ಬಂಗಾರ ತಲೆನೇ ನೋವು ಬಂತು.
ನೋಡಿ, ನನ್ನ ಮಗಳೇ ಎದ್ಬಿಟ್ಟವಳು, ಒಂದೇ ಒಂದು ಜುಟ್ಟು ಬಂದಿದೆ. ಸುಂದ್ರಿ ತರ ಕಾಣಿಸ್ತಾ ಇದೆಯಾ ಮಗಳೇ ನೀನು, ಕೈ ಚೆನ್ನಾಗಿಲ್ಲ. ಓಕೆ ಗೈಸ್, ಈ ಪ್ರ್ಯಾಂಕು ಇವಳಿಗೆ ಇಷ್ಟ ಆಗಿಲ್ಲ, ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಯಾವ ಥರ ಪ್ರ್ಯಾಂಕ್ ಮಾಡಬೇಕು ನೆಕ್ಸ್ಟು ಅಂತ. ಅದು ಸ್ವಲ್ಪ ದಿನ ಆದಮೇಲೆ ಮಾಡ್ತೀನಿ, ಆಯ್ತಾ?
ಹೋ ಸಚ್ಚು, ದೇವರಾಣೆ ನಂಗೆ ಉಸಿರಾಡಕ್ಕಾಗಲ್ಲ ಸುಮ್ನೆ.
ಘಮ ಘಮ guys.
ಹಿಂಗ್ ತಗೋಬೇಕನ್ಸುತ್ತೆ ಉಸಿರು ನನಗೆ. ನಿನ್ ಮಗ ಉಸಿರಾಡ್ತಾನೆ ಆಚೆ ಬರೋಣ.
So finally finally done.